ಕನಕಪುರ ರಸ್ತೆಯಲ್ಲಿರುವ ಕೆಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಈಗ ಸ್ವಾಯತ್ತ ಆಟೋನಮಸ್ ಸಂಸ್ಥೆ. ಬೆಂಗಳೂರಿನ ಕನಕಪುರ ರಸ್ತೆಯ ರಘುವನಹಳ್ಳಿಯಲ್ಲಿರುವ ಕೆಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯನ್ನು ಕಮ್ಮವಾರಿ ಸಂಘವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಿದ್ದು, ಇದು ನೈತಿಕ ಮೌಲ್ಯಗಳೊಂದಿಗೆ ಉತ್ತಮ ಗುಣಮಟ್ಟದ ತಾಂತ್ರಿಕ ಶಿಕ್ಷಣ, ಉದ್ಯೋಗಾರ್ಹ ಕೌಶಲ್ಯ ಮತ್ತು ಸಂಶೋಧನೆಯನ್ನು ನೀಡಿ ವಿದ್ಯಾರ್ಥಿಗಳಿಗೆ ಉತ್ಕೃಷ್ಟತೆಯನ್ನು ಸಾಧಿಸಲು ಮತ್ತು ಉತ್ತಮವಾದ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ. ಹಾಗೆಯೇ ಈ ಸಂಸ್ಥೆಯು ಹೆಚ್ಚು ಅರ್ಹ ಅನುಭವ ಬದ್ಧತೆ ಇರುವ ಅಧ್ಯಾಪಕರನ್ನು ಹೊಂದಿದ್ದು, ಬೋಧನೆ ಮತ್ತು ಸಂಶೋಧನೆಯಲ್ಲಿ ಜಾಗತಿಕ ಮಟ್ಟದ ಶ್ರೇಷ್ಠತೆಯನ್ನು ಸಾಧಿಸಿದೆ. ಗುಣಮಟ್ಟದ ಶಿಕ್ಷಣ, ಸಮಗ್ರತೆ, ಸಂಶೋಧನಾ ಕಾರ್ಯ ಮತ್ತು ಸ್ವಯಂ ಸುಧಾರಣೆ, ನಾಯಕತ್ವ, ಉದ್ಯಮಶೀಲತೆ ಹಾಗೂ ಸಮಾಜ ಸೇವೆ ಇದರ ಮೂಲ ಉದ್ದೇಶ ಮತ್ತು ಗುರಿಯಾಗಿದೆ. ಈ ಸಂಸ್ಥೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು machine learning, computer and design, electronic and communication engineering ಹಾಗೆಯೇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮೊದಲಾದ ಕೋರ್ಸ್ಗಳು ಲಭ್ಯವಿದ್ದು, ಹಲವಾರು ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಿ ಚಿನ್ನದ ಪದಕಗಳನ್ನು ಪಡೆಯುವ ಮೂಲಕ ಸಾಧನೆಯನ್ನು ಮಾಡಿದ್ದಾರೆ. ಪ್ರಸ್ತುತ ಈ ಸಂಸ್ಥೆಯು ಸ್ವಾಯತ್ತ ಸಂಸ್ಥೆಯಾಗಿ ಅನುಮೋದನೆಗೊಂಡಿದ್ದು, ಈ ಕುರಿತು ಸಂಸ್ಥೆಯಲ್ಲಿ ಮಾಧ್ಯಮಗೋಷ್ಠಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಮ್ಮವಾರಿ ಸಂಘದ ಅಧ್ಯಕ್ಷರಾದ ಆರ್ ರಾಜಗೋಪಾಲ ನಾಯ್ಡು, ಕಾರ್ಯದರ್ಶಿ ಆರ್ ಲೀಲಾ ಶಂಕರ್ ರಾವ್, ಖಜಾಂಚಿ ಟಿ ನೀರಜಾಕ್ಷುಲು ನಾಯ್ಡು, ಅಂತಾರಾಷ್ಟ್ರೀಯ ಕಬಡ್ಡಿ ಪಟು ಪ್ರಸಾದ್ ಬಾಬು, ಕಬಡ್ಡಿ ಬಾಬು, ಸಂಸ್ಥೆಯ ಪ್ರಾಂಶುಪಾಲರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಮ್ಮವಾರಿ ಸಂಘ ಅಂತ. ಕಮ್ಮವಾರಿ ಸಂಘ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ನಮ್ಮ ಹಿರಿಯರೆಲ್ಲರೂ ಸೇರಿ ನಮ್ಮ ಜನಾಂಗಕ್ಕೆ ಒಂದು ಸಹಾಯ ಮಾಡಬೇಕು, ಒಂದು ಸಂಘ ಅಂತ ಇರಬೇಕು, ಒಬ್ಬರು ಕಷ್ಟ ಸುಖಗಳಲ್ಲಿ ಹಂಚ್ಕೋಬೇಕು ಅಂತ ಹೇಳಿ ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹನುಮಂತನಗರ ಮೌಂಟ್ ಜಾಯ್ ಎಕ್ಸ್ಟೆನ್ಷನ್ನಲ್ಲಿ ಈ ಸಂಘ ರಿಜಿಸ್ಟ್ರೇಷನ್ ಆಯಿತು. ಅದೇ ರೀತಿ ಆವಾಗ ಕಷ್ಟ ಕಾಲದಲ್ಲಿ ನೈನ್ಟೀನ್ ಫಿಫ್ಟಿ ಟೂ ಅಂದರೆ ಒಂದು ರೂಪಾಯಿಗೂ ಕಷ್ಟ. ಆ ಒಂದು ರೂಪಾಯಿ ಸಂಪಾದನೆ ಮಾಡಿದ್ರೆ ಹತ್ತು ರು ಹತ್ತು ಪೈಸಾನು ಸಂಘಕ್ಕೆ ಕೊಟ್ಟು ಆ ಸಂಘವನ್ನು ಬೆಳೆಸ್ಕೊಂಡು ಬರಬೇಕಂತ ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲರೂ ತನ ಮನ ಧನ ಎಲ್ಲ ಸಹಾಯಗಳನ್ನು ಮಾಡಿ ಒಂದೊಂದು ಒಂದೊಂದು ಹಂಚ ಹಂಚವಾಗಿ ಮುಂದಕ್ಕೆ ಡೆವಲಪ್ಮೆಂಟ್ ಮಾಡ್ತಾ ಬಂದರು. ಇವತ್ತು ನಮಗೆ ಹೆಮ್ಮೆಯಾದಂಥ ನಮ್ಮ ಕಾಲೇಜಿಗೆ ಒಂದು ಅಟಾನಮಸ್ ಸ್ಟೇಟಸ್ಸು ಸಿಕ್ಕಿದೆ. ನಮ್ಮ A I C T approval ಸಿಕ್ಕಿದೆ. ಅಲ್ಲಿಂದ ನಮ್ಮ ಮಿನಿಸ್ಟ್ರಿ ಆಫ್ ಹೈಯರ್ ಎಜುಕೇಷನ್
ತೋರಿಸಿ.
ನಮಗೆ twenty seventh of June two thousand twenty ಫೈವಲ್ಲಿ ಆ ಡೇಟ್ಗೆ ನಮಗೆ ಈ ಪರ್ಮಿಷನು ಆರ್ಡ್ರು ಕಾಪಿ ಬಂದಿದೆ. ನಮ್ಮ ಎ I C T ನವರು ಆಗ್ಬೋದು, ಆಮೇಲೆ ನಮ್ಮ department education higher education department ಮಿನಿಸ್ಟ್ರಿಯಿಂದಾನು ಗೌರ್ಮೆಂಟಿಂದಾನು ಎಲ್ಲ ಪರ್ಮಿಷನ್ ಬಂದು, ಅದೇ ರೀತಿ ಆ ಕಾಪೀಸ್ನ ಮತ್ತು ವಿ ಟಿ ಯುಗೆ ಕಳಿಸಿ, ವಿ ಟಿ ಯುನವರು ನಮ್ಮ ಕಾಲೇಜು ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ನಮ್ಮ ಕಾಲೇಜಿ ಕ್ವಾಲಿಟಿನೆಲ್ಲ ಗಮನಿಸಿ ಅವರೂ ನಮಗೆ ಒಳ್ಳೆಯದಾಗಲಿ ಅಂತೇಳಿ ಅವರು ಪರ್ಮಿಷನನ್ನು ಕೊಟ್ಟಿದ್ದಾರೆ. ಈ ಇವತ್ತು ಇಪ್ಪತ್ತೇಳನೇ ತಾರೀಕು ಜೂನಿಂದ ತರ್ಟಿ ಫೈವ್ ಜೂನ್ ತನಕ ಹತ್ತು ವರ್ಷ ನಮಗೆ ಈ ಈ ಸ್ಟೇಟಸ್ಸು, ಅಟಾನಮಸ್ ಸ್ಟೇಟಸ್ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಹೆಮ್ಮೆ. ನಿಮ್ಮೆಲ್ಲರಿಗೂ ಅದನ್ನು ತಿಳಿಸ್ಬೇಕು ಅಂತ ನಾವು ನಿಮ್ಮನ್ನು ಇಲ್ಲಿ ಕರೆದಿದ್ದು. ಅದೇ ಅದೇ ಅಲ್ಲದೆ ನಮಗೆ ಲಾಸ್ಟ್ ಇಯರು ಈ ಎ ನ್ಯಾಕ್ ಎ ಪ್ಲಸ್ಸು ಸ್ಟೇಟಸ್ ನಮ್ಮ ಕೆ ಎಸ್ ಐ ಟಿ ಕಾಲೇಜಿಗೆ ಬಂದಿದೆ, ಅದನ್ನು ನಿಮ್ಗೆ ತಿಳಿಸ್ಬೇಕು. ಅದೇ ರೀತಿ ಮುಂದಕ್ಕೆ ನಾವು second unit of campus K S S E M ಇದೆಯಲ್ಲ, ಅಲ್ಲಿನೂ ನಾವು ಒಂದು ನ್ಯಾಕ್ ಎ ಪ್ಲಸ್ ತಗೊಂಡು ಸ್ವಲ್ಪ ಇನ್ನೂ ಡೆವಲಪ್ಮೆಂಟ್ ಆದಮೇಲೆ ಅದಕ್ಕೂ ಒಂದು ಸ್ಪೆಷಲ್ ಸ್ಟೇಟಸ್ಸು, ಈ ಅಟಾನಮಸ್ ಸ್ಟೇಟಸನ್ನು ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಈ ಅಟಾನಮಸ್ ಸ್ಟೇಟಸ್ ಬಂದ ಮೇಲೆ ನಮಗೆ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ ನಾವು ಅನ್ಕೊತಾ ಇದ್ದೀವಿ. ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿನ ನಾವು ಯಾವತ್ತೂ ಕಳೆಯೋದಿಲ್ಲ. ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ, ಆ ಇಂಟಿಗ್ರಿಟಿ, ಆ ಸ್ಟೆಬಿಲಿಟಿ, ಆ ವಿತ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ನಮ್ಮ ಕಾಲೇಜಿಗೆ ಬರಲಿ. ಅದೇ ರೀತಿ ಈ ಅಟಾನಮಸ್ ಸ್ಟೇಟಸಲ್ಲಿ ಹುಡುಗರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಪ್ಲೇಸ್ಮೆಂಟ್ಸ್ ಆಗಲಿ. ನಾವು ಸ್ಟ್ರಿಕ್ಟಾಗಿ ಈ ಅಟಾನಮಸ್ ಸ್ಟೇಟಸ್ ಏನಿದೆ, ಯಾವ ಲೀಕೇಜ್ ಇಲ್ಲದೆ ಇದಕ್ಕೆ ಹೆಸರುವಾಸಿಯಾಗಿ ನಾವು ನಡ್ಕೊಂಡು ಇದು ಮುಂದುವರಿಸಿ ಒಳ್ಳೆಯ ಹೆಸರನ್ನು ತರ್ತೀವಂತ ನಮ್ಮ ಕಮಿಟಿ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ಎಲ್ಲರಿಗೂ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಕಮ್ಮವಾರ ಸಂಘ group of institutions.
K S I T ಇನ್ಸ್ಟಿಟ್ಯೂಷನ್ಸ್ಗೆ ಇವತ್ತು A I C T Delhi ಹಾಗೂ ವಿ ಟಿ ಯು ಇಂದ ಪರ್ಮಿಷನ್, ಅಟಾನಮಸ್ ಬಾಡಿ ಪರ್ಮಿಷನ್ ಬಂದಿತ್ತು. ಹಾಗೂ ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಜ ಸುಧಾಕರ್ ಅವರು ಹಾಗೂ ಮಧು ಬಂಗಾರಪ್ಪನವರು ಕೆ ಎಸ್ ಐ ಟಿ ಕಾಲೇಜ್ಗೂ ಕೂಡ ಅಟಾನಮಸ್ ಬಾಡಿ ಪರ್ಮಿಷನ್ನ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ ಅಂತ ತಿಳಿಸೋದಕ್ಕೆ ಈ ಶುಭ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಎರಡನೇದಾಗಿ ನಿಮಗೆಲ್ಲ ಗೊತ್ತಿದೆ, ಇದು ನಾನ್ ಪ್ರಾಫಿಟೇಬಲ್ ಇನ್ಸ್ಟಿಟ್ಯೂಷನ್. ಇಲ್ಲಿ ಬಡ ಮಕ್ಕಳಿಗೂ ಕೂಡ ಇಂದ ಹಿಡಿದು ಉತ್ತಮವಾಗಿ ಅಂಕಿಗಳನ್ನ ಪಡೆದು ಪ್ರತಿಭಾವಂತರಿಗೂ ಕೂಡ ಸೀಟ್ಗಳನ್ನು ಇಲ್ಲಿ ಕೊಡ್ತಾ ಬರ್ತಿದ್ದೇವೆ. ಸುಮಾರು ಈ ವರ್ಷವೇ ಆರು ರ್ಯಾಂಕಿಂಗ್ಸು ಕೆ ಎಸ್ ಐ ಟಿ ಕಾಲೇಜಿಗೆ ಬಂದಿದೆ. ಉತ್ತಮವಾದ ಫೆಸಿಲಿಟೀಸ್ ಎಲ್ಲ ಇಲ್ಲಿದೆ. ಉತ್ತಮವಾದ ಒಂದು hostel hostel facilities for men, boys and girls ಎಲ್ಲ ಇದೆ. ಹಾಗೂ ಉತ್ತಮವಾದ ಒಂದು ವಿದ್ಯಾದ ಇದು ಕೂಡ ಒಳ್ಳೆ ವಿದ್ಯಾಸಂಸ್ಥೆಯಾಗಿ ಇದು ಬೆಳೀತಾ ಇದೆ. ಹಾಗೆ ಈ ಮುಖಾಂತರ ನಾವು ತಿಳಿಸೋದು ಏನಂದರೆ, ಪ್ರತಿಭಾವಂತರಲ್ಲಿ ಒಂದು ಮನವಿ ಮಾಡ್ತೀವಿ, K S I T institution is going to become number one in the country ಇವತ್ತು. ಹಾಗಾಗಿ ನಿಮ್ಮೆಲ್ರಿಗೂ ನಾವು ಸ್ವಾಗತಿಸ್ತೀವಿ. ಕಮ್ಮವಾರಿ ಸಂಘದ ಇನ್ಸ್ಟಿಟ್ಯೂಷನ್ನ ಆಗಿದ್ರೂ ಸಹಿತ ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಕನ್ನಡಿಗರೇ ಇಲ್ಲಿ ಓದ್ತಾ ಇದ್ದಾರೆ. ಪ್ರತಿಭಾವಂತರು ಇವತ್ತು ಏನು ಮೀಡಿಯಮ್ ಆಗಿ ಓದ್ತಿರೋರು ಕೂಡ ಇಲ್ಲಿ ಬಂದ ನಂತರ ರ್ಯಾಂಕಿಂಗ್ಸ್ ಪಡೆದಿದ್ದಾರೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ.
ఒక ఇరవై వేల మంది విద్యార్థులు ఈనాడు ఇందులో గ్రాడ్యుయేట్స్ అయి ఉంటారు. ఈ సంవత్సరాల కాలంలో అందరూ కూడా మంచి మంచి పదవుల్లో స్థిరం కావడం ఇది ఈ సంస్థ యొక్క గొప్పతనం అని చెప్తూ, ఈ సంస్థ నుండి ఏమేమి ప్రయోజనాలు కలుగుతున్నాయంటే, పేదవారికి ఏ విధంగా సహకారం అందిస్తూ ఉందంటే చెప్పాలంటే, కమ్యూనిటీలో అతి పేదరికంతో ఉండేవాళ్ళు కావచ్చు, పేదరికం ప్లస్ ప్రతిభను కూడా గుర్తిస్తాం మేము. ప్రతిభావంతులుగా ఉండాలి. అందరికీ పేదవారు అన్నంత మాత్రాన అందరినీ మనం గుర్తించడానికి సాధ్యం లేదు. ప్రతిభావంత విద్యార్థులుగా ఉండాలి, సింగిల్ పేరెంట్ పిల్లలు ఉండాలి, పిల్లలుగా ఉండాలి, లేదా వేరే ఏదైనా ఫిజికలీ హ్యాండిక్యాప్డ్ ఇట్లాంటి పిల్లలు అయితే వాళ్ళందరికీ కూడా కొంత రియాయితీని ఇస్తున్నాం. కొన్ని సీట్లు, ఒక పర్సంటేజ్ ఆఫ్ సీట్లు వాళ్ళకందరికీ అలాట్ చేయబడతాయి. వాళ్ళందరినీ కూడా అప్లికేషన్ మనం కాల్ఫార్ చేస్తాం. వాళ్ళ అప్లికేషన్ మనం స్క్రూటినీ చేస్తాం. అందులో పర్సెంట్ వైజ్ వైజ్ ఎవరెవరికి ఏ ఏ బ్రాంచెస్ ఇవ్వాలని కూడా అలాట్ చేస్తాం.
ಆಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನೈನ್ಟೀನ್ ಫಿಫ್ಟಿ ಟೂನಲ್ಲಿ ಈ ಸಂಘ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆದಮೇಲೆ ಎಲ್ಲದಕ್ಕೂ ಒಂದು ಉನ್ನತ ಸ್ಥಿತಿ, ಒಂದು ಪ್ರಗತಿಗೆ ಕಾರಣ ಎಜುಕೇಷನ್. ಆ ಎಜುಕೇಷನ್ ಫೀಲ್ಡಲ್ಲಿ ಒಂದು ಮನೆಯಲ್ಲಿ ಒಬ್ಬರು ಎಜುಕೇಟೆಡ್ ಆದರೆ, ಎಸ್ಪೆಷಲಿ ಒಂದು ತಾ ಹೆಣ್ಮಗು ಎಜುಕೇಟ್ ಆದರೆ ಆ ಫ್ಯಾಮ್ಲಿ ಎಲ್ಲ ಎಜುಕೇಷನ್ಸು ಅಲ್ಲಿ ಡೆವಲಪ್ ಆಗ್ತಾರೆ. ಒಂದು ಕುಟುಂಬದಲ್ಲಿ ಒಬ್ಬರು ಎಜುಕೇಟ್ ಆದರೆ ಆ ಫ್ಯಾಮ್ಲಿ ಆರ್ಥಿಕ ಸ್ಥಿತಿ ಡೆವಲಪ್ ಆಗುತ್ತೆ. Education is the main important ಅಂತ ಆಗಲೇ ನೈನ್ಟೀನ್ ಫಿಫ್ಟಿ ಟು ಫಿಫ್ಟಿ ಫೈವಲ್ಲೇ ನಮ್ಮವರು ಯೋಚನೆ ಮಾಡಿ ಆ ಆ ಕಾಲದಲ್ಲೇ ಅದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಬೇಕಂತ ಫಸ್ಟು ಪಾಲಿಟೆಕ್ನಿಕಲ್ ಮಾಡಿದ್ದಾರೆ. ಇವತ್ತಿಗೂ ನಾವು ಹೆಮ್ಮೆಯಿಂದ ಹೇಳ್ತೀವಿ, ಕೆ ಎಸ್ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಡೀ ಸ್ಟೇಟಲ್ಲಿ ಪ್ರಥಮ ರ್ಯಾಂಕ್ದಲ್ಲಿದೆ. ಅಡ್ಮಿಷನ್ಸ್ ಆಗ್ಬೋದು, ರಿಸಲ್ಟ್ಸ್ ಆಗ್ಬೋದು. ಆ ಪಾಲಿಟೆಕ್ನಿಕ್ ಕಾಲೇಜಿನಿಂದ ಎಷ್ಟೋ ಇಲ್ಲಿವರೆಗೂ ಸುಮಾರು ಒಂದು ಮೂವತ್ತೈದು ಸಾವಿರ ಜನ ಆಚೆ ಬಂದು ಎಲ್ಲ ಬೇರೆ ದೇಶಗಳಲ್ಲಿ, ಈ ದೇಶ ನಮ್ಮ ದೇಶದಲ್ಲಿನೂ ಉನ್ನತ ಮಟ್ಟದಲ್ಲಿದ್ದಾರೆ. ಅವರೆಲ್ಲನೂ ರೆಕಮೆಂಡ್ ಮಾಡಿ ಎವ್ರಿ ಇಯರು ಅಲ್ಯೂಮಿನಿ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ. ಅದಕ್ಕೆಲ್ಲನೂ ಬಂದು ಈ ಕಾಲೇಜಿನಲ್ಲಿ ನಡೆಯೋ ಫಂಕ್ಷನ್ಸಲ್ಲಿ ಎಲ್ಲ ಇದರಲ್ಲಿ ಭಾಗಿ ಆಗ್ತಾ ಇದ್ದಾರೆ. ಈಗ ಅದೇ ರೀತಿ ಮತ್ತು K S I T start ಆಯಿತು. ಕೆ ಎಸ್ ಐ ಟಿನಲ್ಲಿ ನಮ್ಮದು ಈಗ ಒಂದು ಕ್ವಾಲಿಟಿ ಆಫ್ ಗೇಜ್ಗೆ ಪ್ರತಿಯೊಂದರಲ್ಲಿ ಒಂದು ಗೇಜ್ ಇರುತ್ತೆ. ಅದೇ ರೀತಿ ಎಜುಕೇಷನ್ನಲ್ಲಿ ಕೆಲವು ಅಕ್ರಿಡೇಷನ್ಸ್ ಗೇಜಸ್ ಇರುತ್ತೆ. ನಮ್ಮಲ್ಲಿ ಎನ್ ಬಿ ಎ ಆಗಿದೆ, ಕೆ ಎಸ್ ಐ ಟಿನೂ ಆಗಿದೆ, ಕೆ ಎಸ್ ಎಸ್ ಇ ಎಮ್ಮಲ್ಲಿ ನ್ಯಾಕ್ ಆಗಿದೆ. ಇಲ್ಲಿ ಕೆ ಎಸ್ ಐ ಟಿನಲ್ಲಿ ನ್ಯಾಕ್ ಪ್ಲಸ್ ಆಗಿದೆ, next A plus NAAC A plus ಆಗಿದೆ. ಕ್ಯೂ ಎಸ್ ಐ ಗೇಜ್ ಅಂತ ಒಂದಿದೆ, ಅದರಲ್ಲಿನೂ ಗೋಲ್ಡ್ ಬ್ಯಾಡ್ಜ್ ಪಡೆದಿದ್ವಿ.
ಡಾಕ್ಟರ್ ದಿಲೀಪ್ ಕುಮಾರ್ ಹೇಳಿ, ಪ್ರಾಂಶುಪಾಲರು ಹಾಗೂ ನಿರ್ದೇಶಕರು, ಕೆ ಎಸ್ ತಾಂತ್ರಿಕ ಮಹಾವಿದ್ಯಾಲಯ, ಬೆಂಗಳೂರು.
ನಮ್ಮ ಸಂಸ್ಥೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಿಂದ ಮುಂದಿನ ಹತ್ತು ವರ್ಷಕ್ಕೆ ಸ್ವಾಯತ್ತೆ ಹೇಳಿದರೆ ಆಟೋನಮಸ್ ಸ್ಟೇಟಸ್ಸು ನಮ್ಮ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯವರು ನಮಗೆ ಕೊಟ್ಟಿದ್ದಾರೆ, approved by U G C, Government of Karnataka. ಈ ಆಟೋನಮಸ್ ಸ್ಟೇಟಸ್ನ ವೈಖರಿ ಹೇಳಿದರೆ ನಮಗೆ kind of an university status. ಇಲ್ಲಿ ಎಲ್ಲವೂ ಇಲ್ಲೇ ನಡೀತದೆ. ಡಿಗ್ರಿ ಮಾತ್ರ ಯೂನಿವರ್ಸಿಟಿಯವರು ಕೊಡ್ತಾರೆ. ನಾವು ನಮ್ಮ ಸಿಲೆಬಸ್ಸನ್ನು ನಾವೇ ಮಾಡ್ತೀವಿ, ನಮ್ಮ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಸೆಟ್ ಕೊಡ್ತೀವಿ, ನಮ್ಮ ವಿದ್ಯಾರ್ಥಿಗಳಿಗೆ ಈಗಿನ ಪ್ರಪಂಚದಲ್ಲಿ ಏನು ಅಡ್ವಾನ್ಸ್ ಇದೆ ಹೇಳುವಂಥದ್ದಕ್ಕೆ ಕೊಡೋದಕ್ಕಾಗತ್ತೆ. ಸಾಮಾನ್ಯವಾಗಿ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಗೆ ಅಟ್ಯಾಚ್ ಆದಾಗ ಅಲ್ಲಿ curriculum once in three years, once in four years change ಆಗುತ್ತೆ. ಬಟ್ ಈ ಕಂಪ್ಯೂಟರ್ ಸೈನ್ಸ್ ಯುಗದಲ್ಲಿ ಇವತ್ತಿದ್ದಂಥ ಟೆಕ್ನಾಲಜಿ ನಾಳೆ ಇರೋದಿಲ್ಲ. ಈ ಫ್ಲೆಕ್ಸಿಬಿಲಿಟಿನ ನಮ್ಮ ಕೇನ್ಸ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ನಾವು ನಮ್ಮ ಕರಿಕ್ಯುಲಮನ್ನು ಇನ್ಕ್ಲೂಡ್ ಮಾಡಲಿಕ್ಕಾಗತ್ತೆ. ಈ ಸಿಲೆಬಸ್ಸು ಕರಿಕ್ಯುಲಮ್ ಫ್ರೇಮ್ ಮಾಡಬೇಕಾದಾಗ ನಾವು ಒಂದಷ್ಟೊಂದು ನೂರು ಜನ ಇಂಡಸ್ಟ್ರಿ ಅವ್ರನ್ನ ಐಡೆಂಟಿಫೈ ಮಾಡಿದ್ವಿ, ರೆಪ್ಯೂಟೆಡ್ ಇಂಡಸ್ಟ್ರೀಸು. ಅವ್ರನ್ನೆಲ್ಲ ಸಂಸ್ಥೆಗೆ ಕರೆದು ಅವರಿಗೆ ಏನು ಬೇಕು ಹೇಳುವಂಥ ಸಿಲೆಬಸ್ಸು, ಅವರಿಗೆ ಈಗ ಪ್ರೆಸೆಂಟ್ ಈಗ ಕೇಳಿದ್ರೆ ಒಂದು ಕಂಪನಿಗೆ ಇರುವಂಥ ಸಿಲೆಬಸ್ ಇನ್ನೊಂದು ಕಂಪನಿಗೆ ಇರೋದಿಲ್ಲ. ಈ ಎಲ್ಲ ಕಂಪನಿಗಳಂಥ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿಕೊಂಡು the best ಸಿಲೆಬಸ್ಸನ್ನು ಮಾಡುವಂಥ ಅವಕಾಶ ನಮಗಿದೆ. ಈಗ ಇಂಡಸ್ಟ್ರಿ ಅವರ for example T C S ಇರ್ಬೋದು ಅಥವಾ ಇನ್ಫೋಸಿಸ್ ಇರ್ಬೋದು, ಅವ್ರದ್ದು ಒಂದು ಸಬ್ಜೆಕ್ಟನ್ನು ಕೂಡ ನಮ್ಮ ಇಲೆಕ್ಟಿವಲ್ಲಿ ಇನ್ಕ್ಲೂಡ್ ಮಾಡ್ತೀವಿ ನಾವು. ಆವಾಗ ಕಂಪನಿಯವರು ಬಂದು ನಮ್ಮ ಸ್ಟೂಡೆಂಟ್ಸಿಗೆ ಅವರು ಟೀಚ್ ಮಾಡ್ತಾರೆ. ಇದೀಗ ಫಸ್ಟ್ ಇಯರು ಸೆಕೆಂಡ್ ಇಯರಲ್ಲಿ ಬರೋದಿಲ್ಲ, ಥರ್ಡ್ ಇಯರ್ ಫೋರ್ತ್ ಇಯರಲ್ಲಿ ಕಂಪನಿ ಕರಿಕ್ಯುಲಮ್ ಕೂಡ ಇನ್ಕ್ಲೂಡ್ ಆಗುತ್ತೆ.